RAR ventures ರವರಿಂದ ಈಗಾಗಲೇ ಟೀಚರ್ಸ್ ಕಾಲೋನಿ ಮುತ್ಯಾಲ್ಪೇಟೆಯಲ್ಲಿ ಸುಸಜ್ಜಿತವಾದ ಲೇಕ್ ವ್ಯೂ ಬಡಾವಣೆ ಯಶಸ್ವಿಯಾಗಿದ್ದು, ಕೆಲವೇ ಸೈಟ್ಗಳು ಬಾಕಿ ಉಳಿದಿರುತ್ತದೆ. ನಿಮ್ಮ ಕನಸಿನ ಮನೆಯನ್ನು ಕಟ್ಟಲು ಇನ್ಯಾಕೆ ತಡ? ಇಂದೇ ಸಂಪರ್ಕಿಸಿ. RAR ventures ಪ್ರಸ್ತುತಪಡಿಸುವ ಲೇಕ್ ವ್ಯೂ ಲೇಔಟ್, ಮುಳಬಾಗಿಲು. ಎಲ್ಲ ರೀತಿಯ ದಾಖಲೆಗಳನ್ನು ಹೊಂದಿರುವ ಈ ಬಡಾವಣೆಯಲ್ಲಿ ನೀವು ಸೈಟ್ ಖರೀದಿ ಮಾಡಲು ಬ್ಯಾಂಕ್ ಲೋನ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇಂದೇ ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವ ನಂಬರ್ಗೆ ಸಂಪರ್ಕಿಸಿರಿ ಮತ್ತು ಸೈಟ್ ವಿಸಿಟ್ ಮಾಡಿ. RAR ventures ಮತ್ತು ಲೇಕ್ ವ್ಯೂ ಲೇಔಟ್ ವತಿಯಿಂದ ಮುಳಬಾಗಿಲು ತಾಲೂಕಿನ ಜನತೆಗೆ ಇನ್ನೊಂದು ಸಿಹಿ ಸುದ್ದಿ. ಕೋಲಾರ ಜಿಲ್ಲೆಯಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತ್ಯಾಧುನಿಕ ಶೈಲಿಯಲ್ಲಿ ಮೈ ಕಂಟ್ರಿ ಅಂತಾರಾಷ್ಟ್ರೀಯ ರೆಸಾರ್ಟ್ ನಿರ್ಮಾಣವಾಗಲಿದೆ. ಈ ರೆಸಾರ್ಟ್ನಲ್ಲಿ ವಿವಿಧ ರೀತಿಯ sports, swimming pool, water sports, ಮಕ್ಕಳಿಗೆ ಆಟದ ಮೈದಾನಗಳು, ಇನ್ನಿತರ ಸವಲತ್ತುಗಳನ್ನು ಒದಗಿಸಲಾಗುವುದು ಎಂದು ಈ ಮೂಲಕ RAR ventures ಮತ್ತು ರಯಾನ್ ಬಿಲ್ಡರ್ಸ್ ವತಿಯಿಂದ ಹೇಳಿಕೆ ನೀಡಿದ್ದಾರೆ.